ಭಾರತೀಯ ಜನತಾ ಪಕ್ಷದಲ್ಲಿ ಹಾಲುಮತ ಕುರುಬರ ಸಮಾಜ ಕಣಿಕಣನೆ ಬೀಳಗಿ ತಾಲೂಕಲ್ಲಿ ಹಾಲುಮತ ಕುರುಬರ ಸಮಾಜದ ಮುಖಂಡರಿಂದ ಕೇಸರಿ ಪಡೆ ಕಿಂಡಾ ಕೆಂಡಾಮಂಡಲ ಭಾರತೀಯ ಜನತಾ ಪಕ್ಷದ ವಿರುದ್ದ ತೀವ್ರವಾಗ್ತಾಳೆ ಕರ್ನಾಟಕದಲ್ಲಿ ಬಿಜೆಪಿ ಕಟ್ಟಲು ಈಶ್ವರಪ್ಪನ ಪಾತ್ರ ಪ್ರಮುಖ ಹಿಂದಿನ ಸಮ್ಮಿಶ್ರ ಸರ್ಕಾರ ರಚನೆಯಲ್ಲಿ ಕುರುಬ ಶಾಸಕರ ಪಾತ್ರವೂ ಕೂಡ ಅಡಗಿದೆ ಸರ್ಕಾರ ರಚನೆಗೆ ಮಾತ್ರ ಹಿಂದುಳಿದ ಶಾಸಕರು ಬೇಕು ನಂತರ ಕಡೆಗಣನೆ ಎಂದು ಕೇಸರಿ ಪಡೆಬೇರೆ ಗಂಭೀರ ಆರೋಪ ಈ ಸಾರಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಲು ರಾಜ್ಯದ ಎಲ್ಲಾ ಕುರುಬ ಸಮಾಜದ ಬಂಧುಗಳು ಸಿದ್ದರಾಗಿ ಹಾಲುಮತ ಸಮಾಜಕ್ಕೆ ಕರೆ ಭಾರತೀಯ ಜನತಾ ಪಕ್ಷದಲ್ಲಿ ಕುರುಬರ ಹಾಲುಮತ ಸಮಾಜಕ್ಕೆ ಕಡೆಗಣನೆ ಮಾಡುವುದರೊಂದಿಗೆ ಈ ಸಮಾಜದ ಮುಖಂಡರಿಗೆ ಅವಮಾನ ಕೂಡ ಮಾಡಿದ್ದಾರೆ ಎಂದು ಬೀಳಗಿ ತಾಲೂಕು ಕುರುಬರ ಹಾಲುಮತ ಸಮಾಜದ ಮುಖಂಡರು ಆದ ಸಂಗಪ್ಪ ಕಂದಕಲ್ ಸೇರಿ ವಿವಿಧ ಮುಖಂಡರು ಭಾರತೀಯ ಜನತಾ ಪಕ್ಷದ ವಿರುದ್ದ ವಾಗ್ದಾಳಿ ನಡೆಸಿ ಕೆಂಡ ಕಾಯಿದ್ಗಾರೆ ಬೆಳಗಾವಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು ಕರ್ನಾಟಕದಲ್ಲಿ ಬಿಜೆಪಿ ಕಟ್ಟಲು ಈಶ್ವರಪ್ಪನ ಪಾತ್ರವೂ ಕೂಡ ಪ್ರಮುಖವಾಗಿದೆ ಎಂದು ಗುಡುಗಿದರು ಅಪ್ಪಟ ಹಿಂದುತ್ವವಾದಿ ಪಕ್ಷ ನಿಷ್ಠೆ ಹೊಂದಿದ ಈಶ್ವರಪ್ಪನನ್ನ ಬಿಜೆಪಿಯಲ್ಲಿ ಅವಮಾನಿಸಿದ್ದಾರೆಂದು ಕೇಸರಿ ಪಡೆಯ ವಿರುದ್ದ ಬೆಂಕಿ ಹೊಗಳಿದ್ರು ಕಳೆದ ಸಮ್ಮಿಶ್ರ ಸರ್ಕಾರ ರಚನೆಯಲ್ಲಿ ಕುರುಬರ ನಾಲ್ಕು ಜನ ಶಾಸಕರು ಕೂಡ ಪಾತ್ರವಿತ್ತು ಸರ್ಕಾರ ಜನರಿಗೆ ಹಿಂದುಳಿದ ಶಾಸಕರು ಬೇಕು ಆದರೆ ಅಧಿಕಾರದಿಂದ ಇವರು ದೂರ ಇರಬೇಕೆ ಎಂಬುದು ಬಿಜೆಪಿ ಸಿದ್ದಾಂತ ಇದಾಗಿದೆ ಎಂದು ಭಾರತ ಜನತಾ ಪಕ್ಷದ ವಿರುದ್ದ ಗಂಭೀರವಾಗಿ ಆರೋಪಿಸಿ ಇದೇನಾ ಬಿಜೆಪಿ ಹಾಲುಮದ ಸಮಾಜಕ್ಕೆ ಕೊಡ್ತಾ ಇರುವ ಕೊಡುಗೆ ಎಂದು ಪ್ರಶ್ನೆ ಮಾಡಿ ಕರ್ನಾಟಕದಲ್ಲಿ ಬಿಜೆಪಿಯರು ಕುರುಬರ ಸಮಾಜದ ಮುಖಂಡರುಗಳಿಗೆ ಯಾವ ರೀತಿ ಅನ್ಯಾಯ ಮಾಡಿದ್ದಾರೆಂದು ಇಡೀ ರಾಜ್ಯದ ಜನರೇ ನೋಡ್ತಾ ಇದ್ದಾರೆ ಎಂದು ಕೇಸರಿ ಪಡೆದಿರುತ್ತ ಆಕ್ರೋಶ ವ್ಯಕ್ತಪಡಿಸಿದರು ಬಾಗಲಕೋಟೆಯಲ್ಲಿ ಪ್ರಧಾನಮಂತ್ರಿಗಳು ಆದ ನರೇಂದ್ರ ಮೋದಿಜಿ ಅವರಿಗೆ ಕಂಬಡಿ ಹಾಕಿದ್ದು ಸಂತೋಷ ಆದರೆ ಅದನ್ನು ಯಾವ ರೀತಿ ಹಾಕಬೇಕು ಎಂಬ ಸಂಸ್ಕಾರವಿದೆ ಹೀಗಾಗಿ ಅದನ್ನು ಸಂಸ್ಕಾರಯುತವಾಗಿ ಹಾಕಲಿಲ್ಲ ಅಂತ ಗಂಭೀರ ಆರೋಪ ಕೂಡ ಮಾಡಿದ್ರು ಈಶ್ವರಪ್ಪ ರಾಯಣ್ಣ ಬಿ ಗ್ರೇಡ್ ಮಾಡಿದಾಗ ಅದಕ್ಕೆ ಅಮಿತ್ ಶಾ ಕೂಡ ಹಾಕಿ ಹಾಕಿದ್ದಾರೆಂದು ಕಿಡಿಕಾರಿದ್ರು ಜೆಡಿಎಸ್ನ ದೇವೇಗೌಡರು ಹಾಲುಮತ ಸಮಾಜದ ಮುಖಂಡ ಸಿದ್ದರಾಮಯ್ಯ ಅವರನ್ನ ಜೆಡಿಎಸ್ನಿಂದ ದೂರು ಹೊರಹಾಕಿದಾಗ ಪರಿಣಾಮ ಏನಾಯಿತು ಎಂಬುದನ್ನು ಜನರೇ ನೋಡಿದ್ದಾರೆ ಈಗ ಕರ್ನಾಟಕ ರಾಜ್ಯದಲ್ಲಿ ಹಾಲುಮತ ಕುರುಬರ ಸಮಾಜ ಭಾರತೀಯ ಜನತಾ ಪಕ್ಷದಿಂದ ಪದೇ ಪದೇ ಅನ್ಯಾಯವಾಗುತ್ತಿರುವುದಕ್ಕೆ ತಕ್ಕ ಪಾಠ ಕಲಿಸಲು ರಾಜ್ಯದ ಎಲ್ಲ ಕುರುಬರ ತುದಿಗಾಲಲ್ಲಿ ನಿಂತಿದ್ದಾರೆ ಹೀಗಾಗಿ ನಮ್ಮ ಸಮಾಜದ ಸಾಮರ್ಥ್ಯ ತೋರಿಸಲು ಈ ಲೋಕಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ವಿರುದ್ದ ಮತ ಚಲಾಯಿಸಿ ರಾಜ್ಯದಲ್ಲಿ ಕುರುಬರಿಗೆ ಆಗ್ತಾ ಇರುವ ಅನ್ಯಾಯಕ್ಕೆ ತಕ್ಕ ಪಾಠ ಕಲಿಸಲು ನಾವೆಲ್ಲರೂ ಕೂಡ ಸಿದ್ದರಾಗೋಣ ಎಂದು ಕುರುಬರ ಸಮಾಜದ ಮಂತ್ರಿಗಳಿಗೆ ಕರೆ ಕೊಟ್ಟಿದ್ದಾರೆ ಹಿರಿಯ ಮುಖಂಡರು ಆದ ಸಂಗಪ್ಪ ಕಂದಕಲ್ ಬಿಆರ್ ಸೊನ್ನಥ ಪಡಿಯಪ್ಪ ಕರಿಗಾರ್ ಶಿವಪ್ಪ ಗಾಳಿ ಸಿದ್ದು ಸಾರ್ವರಿ ನ್ಯಾಯಮೂರ್ತಿ ರಮೇಶ್ ಕರಿಗಾರ್ ಚಂದ್ರಶೇಖರ್ ಪಂಡರಿ ಯಲ್ಲಪ್ಪ ಬಂಡಿ ಶ್ರೀಶೈಲ ತಡೆವಾಡ್ ಸೇರಿ ವಿವಿಧ ಮುಖಂಡರು ಉಪಸ್ಥಿತರಿದ್ದರು ಹನುಮಂತ ಗುರಿ ಕ್ರಾಂತಿ ನ್ಯೂಸ್ ಬಿಜೆಪಿಯವರು ಮತದ ಆಶೀರ್ವಾದದಿಂದ ಸರ್ಕಾರವನ್ನ ನಡೆಸಿದರು ಇವತ್ತ ಸಾರಾ ಸಗಟವಾಗಿ ಆ ಸಮಾಜವನ್ನು ತಿರಸ್ಕಾರ ಮಾಡಿದ್ದಾರೆ ಅಂದರೆ ಒಬ್ಬರಿಗೆ ಇಲ್ಲಿ ಟಿಕೆಟ್ ಒಬ್ಬರು ಯಾರು ಅಂಥವ್ರು ಯಾರೋ ನಮ್ಮ ಸಮಾಜದವರು ಡೆಲ್ಲಿ ಪಾರ್ಲಿಮೆಂಟ್ ಹೋಗುವಂಥವ್ರು ಯಾರು ಇಲ್ಲ ಎಚ್ ವಿಶ್ವನಾಥವ್ರು ಇಲ್ಲ ಎಂ ಟಿ ಬಿ ನಾಗರಾಜ್ ಇಲ್ಲ ನಮ್ಮ ಈಶ್ವರಪ್ಪನವ್ರಿಲ್ಲ ಈಶ್ವರಪ್ಪನವರು ನಮ್ಮ ಸಮಾಜಕ್ಕಿಂತಲೂ ಅತಿ ಹೆಚ್ಚು ಆರ್ ಎಸ್ ಎಸ್ ಮತ್ತು ಹಿಂದುತ್ವ ಅಂತೇಳಿ ತಮ್ಮ ಪ್ರಾಣವನ್ನ ಮುಡುಪಾಗಿಟ್ಟಂಥವ್ರು ಈ ಯಡಿಯೂರಪ್ಪನವ್ ನೋಡಿ ಹೆಗಲು ಕೊಟ್ಟ ಹೆಗಲಿಗೆ ಹೆಗಲ್ ಕೊಟ್ಟ ಪಕ್ಷವನ್ನ ಕಟ್ಟಿದಂತ ವ್ಯಕ್ತಿ ಈ ಯಡಿಯೂ ಈಶ್ವರ ಯಡಿಯೂರಪ್ಪನವ್ರ ಸಂಬಂಧನ ರಾಯಣ್ಣ ಬ್ರಿಗೇಡ್ ಕಟ್ಟಿ ಅವ್ರು ಹೇಳಿದ ರಾಯಣ್ಣ ಬ್ರಿಗೇಡ್ ಸ್ಟಾಪ್ ಮಾಡಿದ್ರು ಅವತ್ ರಾಯಣ್ಣ ಬ್ರಿಗೇಡ್ ಮಾಡಿದಾಗ ಇದೇ ಯಡಿಯೂರಪ್ಪನವರ ಕಿರ್ಕೊಳಕನ ರಾಯಣ್ಣ ಬ್ರಿಗೇಡ್ ಕಟ್ಟಿದ್ರು ಆದ್ರೆ ಮುಂದ ಅಮಿತ್ ಶಾ ಅವರು ಇದನ್ನು ಸಂಧಾನ ಮಾಡಿ ನೀವು ರಾಯಣ್ಣ ಬ್ರಿಗೇಡ್ ಬಿಡ್ರಿ ಅಂದಾಗ ಪಾಪ ಅವರು ಪಕ್ಷಕ್ಕಾಗಿ ತ್ಯಾಗ ಮಾಡಿ ರಾಯಣ್ಣ ಬ್ರಿಗೇಡ್ ಬಿಟ್ಟ ಪಕ್ಷಕ್ಕೆ ಹೊಂದಾಣಿಕೆ ಆಗಿ ಪಕ್ಷದ ಜೊತೆ ಹೊಂದಾಣಿಕೆ ಆಗ ಆದ್ರೆ ಇವತ್ತು ಅವ್ರ ಪರಿಸ್ಥಿತಿ ಏನಾಗೈತಿ ಎಂ ಎಲ್ ಎ ಟಿಕೆಟ್ ಕೊಡ್ಲಿಲ್ಲ ಪಕ್ಷಕ್ಕಾಗಿ ತ್ಯಾಗ ಮಾಡಿ ಸಿಮುತ್ತರು ನೀವು ನಿವೃತ್ತಿ ಆಗ್ರಿ ಅಂದ್ರು ಇವತ್ತ ಅವ್ರ ಮಗ ಕಾಂತೇಶ್ ಅವರಿಗೆ ಹಾವೇರಿ ಟಿಕೆಟ್ ಕೊಡಕ್ಕೆ ಏನಾಗಿತ್ತು ಯಾಕೆ ಕೊಡ್ಲಿಲ್ಲ ಅವ್ರ ಮಗ ಅವ್ರ ಮಗ ಇವತ್ತು ಏಬಲ್ ಇಟ್ಟಿದಿಲ್ವೋ ಇದೇ ಯಡಿಯೂರಪ್ಪನವರು ಶೋಭಾ ಅವ್ರಿಗೆ ಅಂತ ಅಂತೇಳಿ ಜನ ಬಹಿಷ್ಕಾರ ಹಾಕಿದ್ರು ಹಠ ಮಾಡಿ ಟಿಕೆಟ್ ಕೊಡಿಸ್ತಾರ ಅವ್ರು ಬಾಲ್ಯ ಸ್ನೇಹಿತ ಇಬ್ಬರು ಪಾರ್ಟಿ ಕಟ್ಟಿದಂತ ವ್ಯಕ್ತಿಗೆ ಅವ್ರ ಮಗಗೂ ಟಿಕೆಟ್ ಇಲ್ಲ ಅವ್ರಿಗೆ ಟಿಕೆಟ್ ಇಲ್ಲ ಹಾಲು ಮತ್ತು ಸಮಾಜಕ್ಕೆ ಇದು ಘೋರವಾದಂತ ಅನ್ಯಾಯ ಮಾಡಿದ ಅದಕ್ಕ ನಮ್ಮ ಸಮಾಜ ಅನ್ಯಾಯ ಮಾಡಿದಾರೆ ನಮ್ಮ ಸಮಾಜ ತಡ್ಕೊಂಡೈತಿ ಇದು ಅನ್ಯಾಯ ಮಾಡಿದ ತಕ್ಕನ ಅವ್ರ ಅರವತ್ತಾರಕ್ ಬಂದಾರಿ ನಮ್ಮ ಸಮಾಜ ಹೊರಗಿಷ್ಟ ಹಿಂಗ ಅನ್ಯಾಯ ಮಾಡಿದ್ದಕ್ಕ ಅರವತ್ತಾರಕ್ ಬಂದಾರ ಈಗೇನು ಎಲ್ಲ ಸಮಾಜಕ್ಕೆ ಸಮಾಜ ಇದು ಮಾಡ್ಯಾರಲ್ಲ ಈಗ ನೀವೇ ನೋಡಕತ್ತೀ ಎಲ್ಲಿ ಬರ್ತಾರ ಈಗೂ ಅವ್ರಿಗೆ ಇದು ಆಳ್ವತ್ ಸಮಾಜವನ್ನು ಕೆಡಿಕಿ ಅವರು ಟೀಕಾ ಮಾಡಿ ಅವರು ಒಂದ್ ಅಧೋಗತಿ ತಳ್ಳಕತ್ತ ನಮ್ಮ ಸಮಾಜದ ಶಾಪ ಅಟ್ ಇಲ್ಲ ನಮ್ ಸಮಾಜ ಶಾಪ ಯಾಕ ಮುಗ್ಧ ಸಮಾಜ ಇದು ಯಾವುದೇ ಸಮಾಜಕ್ಕೆ ಅನ್ಯಾಯ ಬಗ್ಸುವಂತ ಸಮಾಜ ಅಲ್ಲ ಎಲ್ಲಾ ಸಮಾಜಗಳಿನೂ ಹೊಂದಾಣಿಕೆ ಆಗಿರುವಂತ ಸಮಾಜ ಇವತ್ತು ಮುಕ್ತ ಸಮಾಜವನ್ನ ಉಪಯೋಗ ತಗೊಂಡು ಯಾವ ರೀತಿ ಒಂದ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಆರ್ ಶಂಕರ್ ಅವ್ರು ಪಕ್ಷೇತರ ಆರಿಸಿ ಬಂದಿದ್ರು ಅಂತವ್ರವ ಸಪೋರ್ಟ್ ಕೊಟ್ರ ಅವ್ರಿಗೆ ಟಿಕೆಟ್ ಕೊಡ್ಲಿಲ್ಲ ಬೇರೆದವ್ರು ಕೊಟ್ಟರು ಪಕ್ಷೇತರಕ್ಕೆ ತಾರಿಸಿ ಬಂದಂತ ವ್ಯಕ್ತಿ ಟಿಕೆಟ್ ಕೊಡ್ಲಿಲ್ಲ ಬಾಳೆ ಅವ್ರನ್ನ ಎಮ್ ಎಲ್ ಸಿ ಮಾಡಿದ್ರು ಮಂತ್ರಿ ಮಾಡ್ತೇವಂದ್ರು ಮಂತ್ರಿನೂ ಮಾಡ್ಲಿಲ್ಲ ಏನೂ ಮಾಡ್ಲಿಲ್ಲ ಮಣ್ಣಿ ಪಾಪ ಮಣ್ಣಿಗೆ ಈ ಎರಡ್ ಸಾವಿರದ ಹದ್ಮೂರ್ ಚುನಾವಣೆ ಟಿಕೆಟ್ ಕೊಡ್ಲಿಲ್ಲ ಪಾಪ ಕಣ್ಣಾಗ ನೀರು ಹಾಕಿ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರ ಅವ್ರಿಗೆ ಕಣ್ಣಾಗ ನೀರು ಹಾಕಿದ್ರ ಮತ್ತ ಈ ರೀತಿ ನಮ್ಮ ಮುಖಂಡರಿಗೆ ಈ ರೀತಿ ಅನ್ಯಾಯ ಮಾಡುವುದರಿಂದ ನಮ್ಮ ಸಮಾಜ ಸಹಿಸಿಕೊಳ್ಳಂಗಿಲ್ಲ ಅದಕ್ಕ ನಮ್ಮ ಸಮಾಜ ಯಾರಿಗೆ ಯಾವ ರೀತಿ ಯಾವ ಟೈಮ್ದಾಗ ಏನ ನಿರ್ಧಾರ ತಗೋಬೇಕು ನಮ್ಮ ಸಮಾಜದ ಮುಖಂಡರು ಎಲ್ಲರೂ ನಿರ್ಧಾರ ತಗೋತಾರೆ ಆದರೆ ಇವ್ರೇನು ಇವ್ರ ಸಮಾಜ ತಗದ್ರೆ ಇದು ಏನೂ ಆಗಂಗಿಲ್ಲ ತಿಳ್ಕೊಬೇಡ್ರಿ ಆದ್ರೂ ಇನ್ನೂ ನಿಮ್ಗೆ ಏನಾಗೈತಿ ಈ ಸಮಾಜ ತೆಗೆದಿಟ್ಟಿದ್ದು ಇನ್ನ್ರಿಗೆ ಬಂದಿಲ್ಲ ತಾವು ಏನೇನೋ ಆಗಿ ನಾವು ಪಾರ್ಟಿ ಕಳ್ಕೊಂಡೀವಿ ಅಥವಾ ಅರವತ್ತಾರಕ್ಕೆ ಬಂದೇವ್ ತಿಳ್ಕೊಟ್ರ ಆದ್ರೆ ಹಾಲು ಮತ ಸಮಾಜವನ್ನು ತೆಗೆದಿಟ್ಟಿದ್ದಕ್ಕೇನೆ ಇವ್ರ ಅರವತ್ತಾರಕ್ಕೆ ಬಂದ ಮೊದಲೇನಂದ್ರು ಮುಸ್ಲಿಂ ಸಮಾಜವನ್ನು ಅಂದ್ರು ಇವತ್ತೇನಂದ್ರು ಹಾಲು ಮತ ಸಮಾಜವನ್ನು ಅಂತ ಹೇಳ್ತಾರೆ ಮತ್ತೆ ಮನ್ಯ ಸನ್ಮಾನ್ಯ ಮರೇ ನರೇಂದ್ರ ಮೋದಿಜಿ ಅವರು ಬಾಗಲಕೋಟೆಗೆ ಬಂದ್ಲೀಸ್ಟ್ ನಮ್ ಸಮಾಜದ ಮುಖಂಡರು ಒಬ್ಬರು ಇರ್ಲಿಲ್ವಾ ಈ ಕಂಬಳಿ ಹಾಕ ಕಂಬಳಿ ಹಾಕ್ಲಿ ಕಂಬಳಿ ಎಲ್ಲ ಸರ್ವ ಜನಾಂಗದವ್ರಿಗೆ ಸರ್ವಶ್ರೇಷ್ಠ ಕಂಬಳಿ ನಾವೇನು ಅದ್ರ ಬಗ್ಗೆ ಏನು ಇಲ್ಲ ಆದ್ರ ಕಂಬಳಿ ಹಾಕ್ಬೇಕಾತಪ್ಪ ಅಂತಂದ್ರೆ ಒಬ್ಬ ಪೂಜಾರಿ ಕರಿಬೇಕು ನಮ್ಮ ಸಮಾಜದ ಅದ್ರ ಸಂಸ್ಕೃತಿ ಅನ್ನೋದು ನೋಡ್ಬೇಕಲ್ಲ ಆ ಕಂಬಳಿಯನ್ನ ಶಾಲ ಹಾಕಿರಂಗ ಹಿಂಗ ಹಾಕಾಕತ್ತಾರ ಮೋದಿ ಅವರಿಗೆ ಈಶ್ವರಪ್ಪನವರು ಶಿವಮೊಗ್ಗಕ್ಕೆ ಹೋದಾಗ ಹೋದ್ ಬರೀ ಕಂಬಳಿ ಹಾಕಿದ್ರು ಆ ಕಂಬಳಿಯನ್ನು ನೋಡಿ ಮೋದಿ ಅವರು ಸರಿಪಡಿಸಿ ಹಿಂಗ್ ಹಾಕೊಂಡ್ ಕುತ್ರು ಸರಿಪಡಿಸ್ಕೊಂಡ್ರು ಮಠ ಅವರು ಹಿಂಗ ಆಟ ಕಂಬಳಿ ಹಿಂಗ್ ಹಾಕಾಕತ್ತಿದ್ರು ತಾವೆಲ್ಲಾ ಮಾಧ್ಯಮದಾಗ ನೋಡಕತ್ತಿದ್ರಿ ಅದಕ್ಕ ದಯವಿಟ್ಟ ಈ ರೀತಿ ನೆಗ್ಲೆಕ್ಟ್ ಮಾಡಿ ನಮ್ಮ ಸಮಾಜವನ್ನ ಅವಮಾನ ಮಾಡಿದ್ರ ಅಂದ್ರ ಸಮಾಜ ಬಾಳ ಎಚ್ಚರ ಇಂದ ನಮ್ಮ ಸಮಾಜ ಏನೇನೋ ಆಗಿವಿ ಇವತ್ತ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಕನಿಷ್ಠ ನಾವು ಎರಡು ಲಕ್ಷ ತೊಂಬತ್ ಸಾವಿರ ಜನ ಆಗಿರ್ತವೆ ಕನಿಷ್ಠ ಎರಡು ಲಕ್ಷ ಜನ ಆಗಿರ್ಬೋದು ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲಿ ನಮ್ಮ ಸಮಾಜ ಈ ಈ ಜಿಲ್ಲೆಗಳಲ್ಲಿ ನಮ್ಮ ಸಮಾಜ ಇಲ್ಲ ಎಲ್ಲ ಸಮಾಜದಲ್ಲಿ ನಾವು ಅದಿರ್ಬೋದು ಆದ್ರೆ ಇವತ್ತು ಏನಾಗಿತಿ ಇಟ್ಟು ಕೀಳವಾಗಿ ಕಾಣುದ ನಮ್ಮ ಸಮಾಜ ಕೇವಲ ಕಾಂಗ್ರೆಸ್ ಅಷ್ಟೇ